ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ 13ನೇ ಜನ್ಮ ದಿನಾಂಕದವರ ಶುಭ ದಿನ, ಶುಭ ವರ್ಷ ಇತ್ಯಾದಿ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ 13ನೇ ಸಂಖ್ಯೆ ಒಂದು ಬರ್ತಕ್ಕಂಥ ಸಂಖ್ಯೆ ಸೂರ್ಯನಿಗೆ ಸಂಬಂಧಪಡ್ತತೆ, ಮೂರನೇ ಸಂಖ್ಯೆ ಗುರುವಿಗೆ ಸಂಬಂಧಪಡ್ತತೆ. ಎರಡು ಅಂಕೆಗಳನ್ನು ಕೂಡಿದಾಗ ಅದು 4 ಆಗಿ ರಾಹುವಿನ ಸಂಖ್ಯೆಗೆ ಬರ್ತದೆ. ಇಲ್ಲಿ ಈ ಜನ್ಮ ದಿನಾಂಕದವರಿಗೆ ಸ್ವಲ್ಪ ಉತ್ಸಾಹ, ಆವೇಶ ಮತ್ತು ಏನಾದರೂ ಸಾಧಿಸಬೇಕು ಅಂತಕ್ಕಂಥ ಮನೋಭಾವ, ವ್ಯಕ್ತಿತ್ವ ಹೆಚ್ಚಾಗಿ ಈ ಜನ್ಮ ದಿನಾಂಕದವರಲ್ಲಿ ಇರ್ತದೆ. ಆದರೆ ಕೆಲವೊಂದು ಸಲ ಡಿಸ್ಟರ್ಬೆನ್ಸ್ ಆದರೆ ಅಥವಾ ಇವರು ಹಾಕಿಕೊಂಡಿರ್ತಕ್ಕಂಥ ಪ್ಲ್ಯಾನ್ ಏರುಪೇರು ಆದರೆ ತುಂಬ ನೋವನ್ನು ಅನುಭವಿಸ್ತಾರೆ. ಕೆಲವು ಸಂದರ್ಭಗಳಲ್ಲಿ ಮಾನಸಿಕ ವೇದನೆಗೆ ಒಳಗಾಗಿ ಏನಾದರೂ ಅಚಾತುರ್ಯ ಮಾಡಿಕೊಳ್ಳಿಕ್ಕೆ ಮುಂದಾಗ್ತಾರೆ. ಇಲ್ಲಿ ವಿಶೇಷವಾಗಿ ರಾಹು ತಕ್ಷಣದಲ್ಲಿ ಅಂದರೆ ಆದಷ್ಟು ಬೇಗದಲ್ಲಿ ಹೇಗಾದರೂ ಮಾಡಿ ಮೇಲೆ ಬರಬೇಕು, ಹಣ ಮಾಡಬೇಕು ಅಥವಾ ಗುರಿ ಸಾಧಿಸಬೇಕು ಅಂತಕ್ಕಂಥ ಒಂದು ಒತ್ತಡಕ್ಕೆ ಒಳಗಾಗಿ ಆವೇಶದಿಂದ ಕೆಲವೊಂದು ಸಲ ಏರುಪೇರುಗಳನ್ನು ಕಾಣಲಿಕ್ಕೆ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಆದ್ದರಿಂದ ಈ ಜನ್ಮ ದಿನಾಂಕದವರು ತಾವು ಮಾಡ್ತಕ್ಕಂಥ ವ್ಯವಹಾರಗಳಲ್ಲಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಂಡು ಮುಂದುವರಿತಕ್ಕಂಥದ್ದು ಬಹಳ ಒಳ್ಳೆಯದು. ಈ ಜನ್ಮ ದಿನಾಂಕದವರಿಗೆ 13ನೇ ಜನ್ಮ ದಿನಾಂಕದವರಿಗೆ 4, 13, 22, 31, 31, 40, 49, 58 ಈ ವರ್ಷಗಳು ಶುಭಪ್ರದವಾಗಿ ಇರ್ತದೆ. ವಿಶೇಷವಾಗಿ ಮದುವೆಯ ವರ್ಷ 22 ಅಥವಾ 31 ಈ ವರ್ಷಗಳಲ್ಲಿ ಕೂಡಿ ಬರ್ತದೆ. ಈ ಸಮಯದಲ್ಲಿ ಆಯ್ಕೆ ಮಾಡಿಕೊಂಡು ವಿವಾಹ ಆಗೋದು ಬಹಳ ಉತ್ತಮ. ಇನ್ನು ಈ ಜನ್ಮ ದಿನಾಂಕದವರಿಗೆ ಅನ್ಯೋನ್ಯವಾಗ್ತಕ್ಕಂಥ ಜನ್ಮ ದಿನಾಂಕಗಳು ಅಂತ ಅಂದಾಗ 7, 16, 25ನೇ ಜನ್ಮ ದಿನಾಂಕ ತುಂಬ ಅನ್ಯೋನ್ಯವಾಗುತ್ತೆ. ಅದರ ಜೊತೆಯಲ್ಲಿ 5, 14, 23ನೇ ಜನ್ಮ ದಿನಾಂಕ, 6, 15, 24ನೇ ಜನ್ಮ ದಿನಾಂಕಗಳು ತುಂಬ ಈ ಜನ್ಮ ದಿನಾಂಕದವರಿಗೆ ಮಿತ್ರ ಸಂಖ್ಯೆಗಳಾಗ್ತವೆ. ಈ ಜನ್ಮ ದಿನಾಂಕದವರೊಟ್ಟಿಗೂ ಸಹ ತಮ್ಮ ಹೊಂದಾಣಿಕೆ ಮತ್ತು ಇಂಥ ಜನ್ಮ ದಿನಾಂಕದವ್ರನ್ನ ಮದುವೆ ಆದರೆ ಅನ್ಯೋನ್ಯತೆ ಹೆಚ್ಚಾಗಿ ಕಂಡುಬರ್ತದೆ.
ಇನ್ನು ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ಶತ್ರು ಸಂಖ್ಯೆಗಳು ಅಂತ ನಾವು ನೋಡೋದಾದರೆ 1, 10, 19, 28ರ ಜನ್ಮ ದಿನಾಂಕದವರು ಹಾಗೂ 2, 11, 20, 29ರ ಜನ್ಮ ದಿನಾಂಕದವರು ಈ ಜನ್ಮ ದಿನಾಂಕದವರಿಗೆ ಹೊಂದಾಣಿಕೆ ಆಗೋದಿಲ್ಲ. ಮತ್ತು ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ಎಲ್ಲ ಥರದ ಬಣ್ಣಗಳು ಸಹ ಆಗಿ ಬರ್ತವೆ. ಆದರೆ ಬಿಳಿಯ ಬಣ್ಣ ಹಾಗೂ ಕೆಂಪು ಬಣ್ಣಗಳು ಅಷ್ಟೊಂದು ಶುಭಪ್ರದವಾಗಿ ಈ ಜನ್ಮ ದಿನಾಂಕದವರಿಗೆ ಇರೋದಿಲ್ಲ. ಈ ಜನ್ಮ ದಿನಾಂಕದವರು ಏನಾದರೂ ಹೊಸ ಕಾರ್ಯ, ವ್ಯವಹಾರ, ವ್ಯಾಪಾರಗಳನ್ನು ಮಾಡಬೇಕಂತಂದರೆ ಸೋಮವಾರ, ಭಾನುವಾರ ಶುಭಪ್ರದವಾಗಿ ಇರೋದಿಲ್ಲ. ಈ ದಿನಗಳನ್ನು ಬಿಟ್ಟು ಇನ್ನಿತರೆ ದಿನಗಳಲ್ಲಿ ಶುಭ ಸಮಯವನ್ನು ನೋಡಿಕೊಂಡು ತಾವೇನಾದರೂ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದಿದ್ರೆ ಪ್ರಯತ್ನ ಮಾಡ್ಬೋದು. ಇವರ ಯೋಚನೆಗಳು ವಿಭಿನ್ನವಾಗಿರ್ತವೆ. ಬೇರೆಯವ್ರ ಥರ ಇವರ ಮೈಂಡನ್ನು ಸ್ಟಡಿ ಮಾಡೋದು ತುಂಬ ಕಷ್ಟ. ಹಾಗೆ ಇವರಿಗೆ ವಿಶೇಷವಾಗಿ ಆಗ್ನೇಯ ದಿಕ್ಕು, ಉತ್ತರ ದಿಕ್ಕು, ಪಶ್ಚಿಮ ದಿಕ್ಕುಗಳು ಶುಭಪ್ರದವಾಗಿ ಇರ್ತವೆ. ಈ ದಿಕ್ಕಿಗೆ ಸಂಬಂಧಿಸಿದಂಥ ಯಾವುದೇ ಹೊಸ ರೀತಿಯ ವ್ಯಾಪಾರ ವ್ಯವಹಾರಗಳನ್ನು ಮಾಡಬಹುದು. ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಸಂಕಷ್ಟಗಳ ಸಮಯದಲ್ಲಿ, ಅಂದರೆ ದಾರಿಯೇ ತೋಚೋದಿಲ್ಲ, ಅಷ್ಟೊಂದು ಸಮಸ್ಯೆಗಳಿದ್ದಂಥ ಒಂದು ಸಂದರ್ಭದಲ್ಲಿ ನಾಗದೇವರಿಗೆ ಪೂಜೆ ಕೊಡೋದ್ರಿಂದ ಅಥವಾ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪೂಜೆ ಮಾಡಿಸೋದ್ರಿಂದ ಅಥವಾ ದುರ್ಗಾದೇವಿಗೆ ಮಂಗಳವಾರ ಅಥವಾ ಶುಕ್ರವಾರ ಅಥವಾ ಭಾನುವಾರಗಳಂದು ರಾಹುಕಾಲದಲ್ಲಿ ಪೂಜೆ ಕೊಡೋದ್ರಿಂದ ತಮ್ಮ ನೆಗೆಟಿವ್ ವೈಬ್ರೇಷನ್ನಿಂದ ಮುಕ್ತರಾಗಿ ಈಚೆ ಬಂದು ತನ್ನ ಗುರಿಯನ್ನು ಸಾಧಿಸಲಿಕ್ಕೆ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ ಬಿಳಿಯ ಬಣ್ಣದ ವಾಹನಗಳು ಅಥವಾ ಕೆಂಪು ಬಣ್ಣದ ವಾಹನಗಳು ಅಷ್ಟೊಂದು ಶುಭಪ್ರದವಾಗಿರುವುದಿಲ್ಲ. ವಿಶೇಷವಾಗಿ ಇವರು ಹಳದಿ ಬಣ್ಣ ಅಥವಾ ಹಸಿರು ಅಥವಾ ಕಪ್ಪು ಅಥವಾ ನೀಲಿ ಬಣ್ಣದ ವಾಹನಗಳನ್ನು ತೆಗೆದುಕೊತಕ್ಕಂಥದ್ದು ಬಹಳ ಉತ್ತಮ. ಇನ್ನು ವಿಶೇಷವಾಗಿ ಈ ನಿಮ್ಮ ಜೀವನ ಸಂಗಾತಿಯ ಆಯ್ಕೆ ಮಾಡ್ಕೊತಕ್ಕಂಥ ದಿನಾಂಕಗಳು ಅಂದರೆ ಮಿತ್ರ ದಿನಾಂಕಗಳಲ್ಲಿ ಆಯ್ಕೆ ಮಾಡ್ಕೊಂಬೋದು ಬಹಳ ಒಳ್ಳೆಯದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.